ಓ ಸರ್ವಾರ್ಥ ಸರ್ವಾರ್ಥ ಅಲ್ಲಿ ಬಂದಿ ಏನು ಹಂಬ ಎಲ್ಲಿ? ಹೌದಲ್ಲ ಕೂಸೆ, ಎಲ್ಲದ ಹಂಬ? ಹೌದು. ಇದೇನು ಇದೇನು? ಕ್ಯಾಮಲ್, ಒಂಟೆ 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 ಕ್ಯಾಮಲ್. ಇಲ್ಲೇನಿದು? ಪದೇ ಸಾರಂಗನೂ ಅನಿಸ್ತದ ಇದು ನೋಡ್ರಿ, ಕ ತಲೆ ಮೇಲೆ ಇದದಲ್ಲ.
ಸ್ವಾಮಿ, ಇವ್ರದ್ದು ಫೋನ್ ನಂಬರ್ ತಗೋರಣ.
ವಿಡಿಯೋನ ಮಾಡ್ಕೊಂಡ್ಬಿಡ್ತೀನಿ. ವಿಡಿಯೋದಲ್ಲಿ number nine eight five double one four two nine one two.
ಹ್ಮ್ ಹೌದು, ಟೈಗರ್ ಸವರ್ದ.
ಮೂಲಂಗಿ ಬೆಳೆದಾರ ನೋಡ್ರಿ, ಮೂಲಂಗಿ ಕೆಂಪು ಕ ಕ
ಹಾ,
ಇಲ್ಲಿ ನೋಡಿ ಚಿನ್ನಿ ರೈತ
ಅಯ್ಯೋ, ತಿಂಡಿ ಕಾಣ್ಲಿ ಅತ್ತು ಪಾಪ.
ರೈತ. ಇಲ್ಲಿ ನೋಡಿ, ಇದೇನಿದು ಇದೇನು?
ಅಯ್ಯೋ ಸರ್ವತ, ನೋಡಿಲ್ಲ ಹಿಂಗ್ ಸರಿತಾಳಕಿ.
ಇಲ್ಲಿ ಬರ್ರಿ, ಮುಂದೆ ಬರ್ರಿ, ಕಾಣ್ತೀರಿ. ಅಮ್ಮ ರೈತ ಇದ್ದ, ಫಾರ್ಮರ್ ಇದ್ದಾರೆ ನೋಡಿ. ಆದ್ರೆ ಈ ಫಾರ್ಮರ್ ಚಸ್ಮಾ ನೋಡಿ ಎಂತದ ಹಾಕ್ಯಾರ. ಸರ್ವಾರ್ಥ ಇಲ್ವಾ? ಇದೇನು? ಎತ್ತುಗಳು, ಜೋಡೆತ್ತುಗಳು. ಇದೇನ್ ಬಂಗಾರ ಅಮ್ಮ? ಡೈನೋಸರ್, ಡೈನೋಸರಸ್. ವಾ,
ನೀ ಮಾಡು. ಬೇಡ, ನೀ ಮಾಡುದಿಲ್ಲ, ಹಿಂಗ್ ಹಿಂಗ್ ಮಾಡುದಿಲ್ಲ, ಬೇಡ.
ಆನೆ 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 ಬಂತಂದಾನೆ, ಆನೆ ಬಂತು, ಆನೆ ಬಂತು, ಆನೆ ಬಂತಂದಾನೆ.
ಏಕ್ ಮೋಟಾ ಹಾತಿ ಘೂಮ್ನೆ ಚಲಾ.
ಏಕ್ ಮೋಟ ಹಾತಿ ಚಿನ್ನಿ,
ಹಾಯ್ ಮಾಡಿ, ಹಿಂಗ್ ಹಿಂಗ್ ಮಾಡಿ.
दूसरे हाथी को इशारे से बुलाया, इधर इधर इधर.
ಏನ್ ಮಾಡುದಿಲ್ಲ, ಏನ್ ಮಾಡುದಿಲ್ಲ. ಹಿಂಗ್ ಹಿಂಗ್ ಮಾಡಿ, ಹಿಂಗ್ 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 ಹಿಂಗ್. ಗುಡ್ ಆನಿ, ಗುಡ್ ಆನಿ. ನೀ ಮಾಡು, ಮಾಡ್ಸವ ಅಂತ. ಯಾವುದು
ಇಲ್ಲಿ ಬರ್ರಿ,
ಅಂಬಾ ಕಡೆ ಹೋಗೋಣ.
ಆನೆ ಆನೆ ಹತ್ರ ಸ್ವಲ್ಪ.
ನೀ ಮಾಡ್ಸವ, ಹಿಂಗ್ ಹಿಂಗ್ ಮಾಡು.
ವಾ,
ಗುಡ್ ಆನಿ, ಗುಡ್ ಆನಿ ಮಾಡು. ಏನ್ ಮಾಡುದಿಲ್ಲ, ಏನು ಮಾಡುದಿಲ್ಲ. ಗುಡ್ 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 ಆನಿ, ಗುಡ್ ಆನಿ. ಹೋಗೋಣ, ಹೋಗೋಣ.
ಓಕೆ, ಟಾಟಾ ಮಾಡ, ಆನೆಗೆ ಟಾಟಾ ಮಾಡು.
ಟಾಟಾ ಮಾಡ, ಅನಿಗ್ ಟಾಟಾ ಮಾಡು. ಟಾಟಾ ಟಾಟಾ ಟಾಟಾ.
ಎಲಿಫೆಂಟ್ ಅನ್ನು
ಎಲಿಫೆಂಟ್ ಎಲ್ಲಿ?
ಇದು.
ಹೌದು, ಏನಿದು
ಅಮ್ಮು ನಿನಗೆ ಪಾರ್ಕ್ ಅಂದ್ರೆ ಇಷ್ಟ, ಇದು ಪಾರ್ಕ್ ಅಂತ ಝೂ ಅಂದ್ರೆ ಇಷ್ಟ ಆಯ್ತು, ಗೊತ್ತಾಯ್ತು ನನಗೆ.
ಸಮರ್ಥ? ಏನಿದು?
ಸರ್ವಾರ್ಥ
ಅಂಬಾ. ಏನಿದು?
ಏನದು?
ಅಂಬಾ. ಹೌದು, ಚಂದಮಾಮ ಎಲ್ಲಿದಾನ? ಅಲ್ಲೇ ಕಾರ.
ಬರ್ರಿ, ಥಂಡಿ ಭಾಳ ಅದ, ಕಿವಿಗೆ ಹಾಕ್ರಿ ಅದು.
ನಡಿ, ಹೋಗೋಣ ಬಾ.
ಲಘು ಕಿವಿಗೆ ಹಾಕ್ರಿ ಫಸ್ಟ್.